ಹಾಯ್ ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಸೋಮವಾರದ ಮಿನಿ ವ್ಲಾಗ್. ಸೋಮವಾರನೂ ಕೂಡ ಈ ರೀತಿ ಚಿಕ್ಕದೊಂದು ರಂಗೋಲಿ ಕೂಡ ಹಾಕ್ಕೊಂಡಿದ್ದೆ. ಸೋಮವಾರ ವಾರ ಇತ್ತಲ್ವ, ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಎಲ್ಲ ಪೂಜೆ ಎಲ್ಲ ಆಯಿತು. ವಾರ ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಳಿಗೆ ಏನು ಟಿಫನ್ ಮಾಡೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಮಕ್ಕಳು ಪುಳಿಯೋಗರೆ ಮಾಡು ಅಂತ ಕೇಳಿದ್ರು. ಇನ್ನೂ ಎಕ್ಸಾಮ್ ನಡೀತಾ ಇದೆ ಅಲ್ವಾ, ಅದರಿಂದ ಸೊ ಅವ್ರ ಇಷ್ಟದಂಗೆ ಆಗಲಿ ಅಂತ ಅಂದ್ಬಿಟ್ಟು ಪುಳಿಯೋಗರೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಹಾಗೆ ಕಡಲೆ ಬೀಜ, ಸಾಸಿವೆ ಎಲ್ಲವನ್ನು ಹಾಕಿ ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ಪುಳಿಯೋಗರೆಗೆ ಆದಷ್ಟು ಬೆಳ್ಳುಳ್ಳಿ ಹಾಕಿದ್ರೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಖಾರಕ್ಕೆ ಅಂತ ನಾನು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಮಾಡೋ ಪುಳಿಯೋಗರೆಗಂದರೆ ನಮ್ಮ ಮನೆ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾವ ರೀತಿ ಮಾಡ್ತೀನಿ ಅಂತ ವೀಡಿಯೋ ಪೂರ್ತಿ ನೋಡಿ. ಪುಳಿಯೋಗರೆ ಬೇಗ ಕೂಡ ಆಗುತ್ತೆ, ಅರ್ಜೆಂಟಲ್ಲಿದ್ದಾಗ ಬೇಗ ಕೂಡ ಆಗುತ್ತೆ. ಕೊಬ್ಬರಿ ತುರಿ, ಸ್ವಲ್ಪ ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಎಳ್ಳು ಕೂಡ ಹಾಕೋಬೋದು. ಎಳ್ಳು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಬಿಳಿ ಎಳ್ಳನ್ನು ಒಗ್ಗರಣೆಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಕೊಬ್ಬರಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ಇದನ್ನು ಎಣ್ಣೆಯಲ್ಲಿ. ನಾನಿಲ್ಲಿ ಎಮ್ ಟಿ ಆರ್ ಪುಳಿಯೋಗರೆ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ. ಎರಡು ಪ್ಯಾಕೆಟನ್ನು ಹಾಕೋತಾ ಇದ್ದೀನಿ. ಇವಾಗ ಪುಳಿಯೋಗರೆ ಪೌಡ್ರನ್ನು ಹಾಕ್ಕೊಳ್ಳೋಣ. ಎರಡನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹುಣಸೆಹಣ್ಣನ್ನು ನೆನೆಯೋದಕ್ಕೆ ಇಟ್ಟಿದ್ದೀನಿ ಫಸ್ಟೇ. ನೋಡಿ, ಎರಡು ಪ್ಯಾಕೆಟನ್ನು ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಹುಣಸೆಹಣ್ಣನ್ನು ಕಲಸಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆ ಹುಳಿ ಜಾಸ್ತಿ ಬಿಟ್ರೇ ಚೆನ್ನಾಗಿರೋದು ಪುಳಿಯೋಗರೆಗೆ. ಎಲ್ಲ ಈಗ ಮಿಕ್ಸ್ ಮಾಡೋಣ ಒಂದು ಐದು ನಿಮಿಷ. ಉಪ್ಪನ್ನು ಫಸ್ಟೇ ಹಾಕಿದ್ದೀನಿ. ಪುಳಿಯೋಗರೆ ಪೌಡ್ರ್ ಇದೆಯಲ್ಲ, ಅದರಲ್ಲೂ ಕೂಡ ಉಪ್ಪಿನಂಶ ಇರುತ್ತೆ, ಅದರಿಂದ ಉಪ್ಪನ್ನು ನೋಡಿ ಹಾಕೋಬೇಕು. ಹುಣಸೆ ಹುಳಿ ಚೆನ್ನಾಗಿ ಬೇಯೋವರೆಗೂ ಒಂದು ಐದು ನಿಮಿಷ ಈ ರೀತಿ ಸಿಮ್ಮಲ್ಲ ಇಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಬೆಲ್ಲ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ನನಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನನಗೆ ಇಷ್ಟ ಆಗೋಲ್ಲ, ಅದರಿಂದ ನಾನು ಹಾಕೋದಿಲ್ಲ. ಬೆಲ್ಲ ಹಾಕಿದ್ರೆ ನನ್ನ ಮಗನಿಗೆ ಇಷ್ಟ ಆಗೋದಿಲ್ಲ, ಅದರಿಂದ ಬೆಲ್ಲ ಕೂಡ ಹಾಕಿಲ್ಲ. ಹಾಗೆ ಮಾಡಿಕೊಂಡೆ. ಇದು ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಂತಲೂ ಕೂಡ ಪುಳಿಯೋಗರೆನೇ ಹಾಕಿದ್ದೀನಿ. ಮಕ್ಕಳಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಿದ್ರು. ಮಧ್ಯಾಹ್ನ ಎರಡು ಗಂಟೆಗೆಲ್ಲ ಮನೆಗೆ ಬಂದುಬಿಡ್ತಾರೆ, ಅದರಿಂದ ಸ್ವಲ್ಪ ಹಾಕ್ತೀನಿ. ನಮ್ಮ ಮಕ್ಕಳಿಗೆ ಅಂದರೆ ಗೊಜ್ಜು ಸ್ವಲ್ಪ ಹಾಕಬೇಕು, ಜಾಸ್ತಿ ಗೊಜ್ಜು ಹಾಕಿದ್ರೂ ಕೂಡ ಅವ್ರಿಗೆ ಇಷ್ಟ ಆಗೋಲ್ಲ. ಅದರಿಂದ ಸ್ವಲ್ಪ ಸ್ವಲ್ಪ ಇಬ್ಬರಿಗೂ ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡಿದೆ. ಸೊ ಅವರೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ನನ್ನ ದಿನಚರಿ ಇರುತ್ತಲ್ಲ, ಕೆಲಸಗಳು ಹಾಗೇ ಇರುತ್ತೆ, ಅದನ್ನೆಲ್ಲ ಮಾಡ್ಕೋಬೇಕು. ಸ್ವಲ್ಪ ಹಬ್ಬಕ್ಕೆಲ್ಲ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಧೂಳೆಲ್ಲ ಗುಡಿಸ್ಕೊಂಡು ಸ್ವಲ್ಪ ಪಾತ್ರೆ ಇತ್ತು, ಅಟ್ಟದ ಮ್ಯಾಗಿದ್ದಿದ್ದ ಪಾತ್ರೆನೆಲ್ಲ ಸ್ವಲ್ಪ ತೊಳೆದೆ. ಈ ಹಬ್ಬದಲ್ಲಂತೂ ಪಾತ್ರೆ ಬೆಳಗೋದು, ಬಟ್ಟೆ ಒಗೆಯೋದೇ ಸಾಕಾಗ್ಬಿಡುತ್ತೆ.
ಒಳಗಡೆನೇ ಬಟ್ಟೆ ಎಲ್ಲ, ಪಾತ್ರೆ ಎಲ್ಲ ತೊಳ್ಕೊಳ್ಳೋದು, ನೀರು ಹಿಡಿಯೋದು ಎಲ್ಲ ಒಳಗಡೆನೇ ಮಾಡ್ಕೊತೀನಿ. ಮನೆ ಒಳಗಡೆನೇ ಜಾಗ ಇದೆ. ಬೆಳಿಗ್ಗೆನೇ ನೀರು ಬಿಟ್ಬಿಡ್ತಾರೆ. ಈ ಕೆಲಸ ಎಲ್ಲ ನಾನು ಮಾಡ್ಕೊಬಿಡ್ತೀನಿ. ಪಾತ್ರೆ ತೊಳೆದಾಯಿತು. ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ತೋಟದಿಂದ ಬೇಬಿ ಕಾರ್ನನ್ನು ತಂದಿದ್ದೆ. ತುಂಬ ಚೆನ್ನಾಗಿತ್ತು. ಬೇಬಿ ಕಾರ್ನ್ ಕಬಾಬ್ ಮಾಡಿದ್ದೆ. ಅದ್ರ ಜೊತೆಗೆ ಸಾಸ್ ಹಚ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿತ್ತು. ಒಂದು ಸರಿ ಟ್ರೈ ಮಾಡಿ ಬೇಬಿ ಕಾರ್ನ್ ಇದ್ದರೆ ಮನೆಯಲ್ಲಿ, ಅಥವಾ ಹೊರಗಡೆಯಿಂದ ತಂದಾದರೂ ಟ್ರೈ ಮಾಡಿ. ಈಗ ತುಂಬಾ ಚೆನ್ನಾಗಿತ್ತು ಮಾತ್ರ, ಹೇಳೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂದರು. ತುಂಬಾ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ. ಬೇಗನೆ ಬೆಂದೋಗುತ್ತೆ ಇದು. ಬೆಂದಿಲ್ಲ ಅಂತ ಬಿಡೋ ಹಾಗಿಲ್ಲ, ಬೇಗನೆ ಬೆಂದೋಗುತ್ತೆ ಇದು. ಕಬಾಬ್ ಥರ ಲೇಟ್ ಆಗೋಲ್ಲ, ಬೇಗನೆ ಬೇಯುತ್ತೆ. ಸೇಮ್ ಕಬಾಬ್ ಥರನೇ ಸ್ಮೆಲ್ ಬರುತ್ತೆ ಬೇಯಿಸ್ಬೇಕಾದ್ರೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಖಾಲಿಯಾಗಿತ್ತು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಎಲ್ಲ ಈ ರೀತಿ ತೊಳೆದು ರುಬ್ಕೊಳ್ಳೋದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮಾಡಿಕೊಂಡು ಮನೇಲಿ ಇಟ್ಕೊಂಡ್ರೆ ಆಗಾಗ ಅಡುಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಬಿಡಿಸ್ಬೇಕು ಅನ್ನೋದೇ ಒಂದು ತಲೆನೋವು ಬೆಳಿಗ್ಗೆ ಹೊತ್ತು. ಶುಂಠಿ ಬೆಳ್ಳುಳ್ಳಿ ರೆಡಿ ಇತ್ತು ಅಂತ ಅಂದರೆ ಏನಾದರೂ ಒಂದು ಬಾತೋ ಟೊಮೊಟೊ ಬಾತೋ ಏನಾದರೂ ಮಾಡಿಬಿಡ್ಬೋದು ಬೇಗ ಎದ್ದು. ಸ್ವಲ್ಪ ಲೇಟಾಗಿದ್ದರೂ ಪರವಾಗಿಲ್ಲ ಆವಾಗ. ಅದಕ್ಕೋಸ್ಕರ ನಾನು ಶುಂಠಿ ಬೆಳ್ಳುಳ್ಳಿನ ರೆಡಿ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ರುಬ್ಬಿ ಇಟ್ಕೊಂಡ್ರೆ ಇದು ನನಗೊಂದು ವಾರ ಬರುತ್ತೆ ಅಷ್ಟೇ, ಜಾಸ್ತಿ ದಿನ ಬರೋದಿಲ್ಲ. ಒಂದು ವಾರ ಕರೆಕ್ಟಾಗಿ ಬರುತ್ತೆ. ನಾನು ಇದೇ ರೀತಿ ಶುಂಠಿ ಬೆಳ್ಳುಳ್ಳಿಯನ್ನು ರೆಡಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತೀನಿ. ಈಗ ಬೆಳ್ಳುಳ್ಳಿಲೂ ಕೂಡ ಗಲೀಜಿರುತ್ತೆ, ಬೆಳ್ಳುಳ್ಳಿಯನ್ನು ಕೂಡ ತೊಳಿಬೇಕು. ನೋಡಿ, ಈ ರೀತಿ ರುಬ್ಬಿ ಇಟ್ಕೋತಿದ್ದೀನಿ. ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕಾವಾಗ ಅಡುಗೆಗಳಿಗೆ ಯೂಸ್ ಮಾಡ್ಕೋಬೋದು. ಯಾವ ರೀತಿ ಇದೆ ಅಂತ ನೋಡಿ. ಮನೆಯಲ್ಲೇ ಮಾಡಿದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂಗಡಿಯಿಂದ ತರಬೇಡಿ, ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ. ನೈಟಿಗೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಈರುಳ್ಳಿ ಕಾಯಿ ಎಲ್ಲ ತುರಿದು ಇಟ್ಕೊಂಡಿದ್ದೀನಿ. ಸ್ಕೂಲಿಂದ ಮಕ್ಕಳು ಸ್ವಲ್ಪ ಸೊಪ್ಪು ಕೊಟ್ಟು ಕಳಿಸಿದ್ರು ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರು ಸ್ಕೂಲಲ್ಲಿ ಕೆಲಸ ಮಾಡೋದಲ್ವ, ಅದರಿಂದ ಸ್ಕೂಲಲ್ಲಿ ಏನು ಬೆಳೀತಾರೋ ಮಕ್ಕಳುಗಳು, ಅವ್ರ ಮನೇಲಿ ಏನು ಬೆಳೀತಾರೋ ಅದನ್ನೆಲ್ಲ ತಂದು ಕೊಡ್ತಾರೆ. ಅವಾಗವಾಗ ಸೊಪ್ಪು, ತರಕಾರಿ ಏನಿದೆ, ನುಗ್ಗೆಕಾಯಿ ಎಲ್ಲವನ್ನು ಕೊಟ್ಟು ಕಳಿಸ್ತಾರೆ. ಅದೇ ರೀತಿ ಇವತ್ತು ಕೂಡ ಕೀರೆ ಸೊಪ್ಪನ್ನು ಕೊಟ್ಟು ಕಳಿಸಿದ್ರು. ಉಪ್ಸಾರು ಮಾಡೋಣ ಅಂತ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ಖಾರಕ್ಕೆ. ಉಪ್ಸಾರು ಖಾರ ಮಾಡೋದಕ್ಕೆ ಈ ರೀತಿ ಮಾಡಿ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಒಂದೆರಡು ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಖಾರ ತುಂಬ ಚೆನ್ನಾಗಾಗುತ್ತೆ ಉಪ್ಸಾರು ಖಾರ. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಒಂದು ಸರಿ ಮಾಡಿ ಉಪ್ಸಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೊಳಕೆ ಹುರುಳಿಕಾಳು ಹಾಕೋತಿದ್ದೀನಿ ನಾನಿವತ್ತು ಉಪ್ಸಾರು ಮಾಡೋದಕ್ಕೆ ಕೀರೆ ಸೊಪ್ಪು ಜೊತೆಯಲ್ಲಿ. ಹುರುಳಿಕಾಳನ್ನು ಒಂದು ಐದು ವಿಸಲ್ ಕೂಗ್ಸಿದ್ದೀನಿ, ಯಾಕಂದರೆ ಬೇಯೋದಿಲ್ಲ ಮೊಳಕೆ ಹುರುಳಿಕಾಳು, ಆದ್ದರಿಂದ ಒಂದು ಐದು ವಿಸಲ್ ಕೂಗ್ಸಿದ್ದೀನಿ. ಚೆನ್ನಾಗಿ ಬೆಂದಿದೆ ಇವಾಗ. ಈ ರೀತಿ ಚೆನ್ನಾಗಿ ಬೆಂದಾದಮೇಲೆ ಸೊಪ್ಪನ್ನು ಹಾಕೋಬೇಕು. ಹುರುಳಿಕಾಳು ಚೆನ್ನಾಗಿ ಬೆಂದ್ರೇ ಟೇಸ್ಟ್ ಬರೋದು ಸಾಂಬಾರು. ಮೊಳಕೆ ಹುರುಳಿಕಾಳು ಕೂಡ ಹಾಕೋಬೋದು, ಹಾಗೆ ಹುರುಳಿಕಾಳನ್ನು ಕೂಡ ಹಾಕೋಬೋದು.
ಇವಾಗ ಸೊಪ್ಪನ್ನೆಲ್ಲ ತುಂಬ್ತಾ ಇದ್ದೀನಿ. ಸೊಪ್ಪು ನೋಡೋದಕ್ಕೆ ಇಷ್ಟಿದೆ, ಬೆಂದರೆ ಸ್ವಲ್ಪನೇ ಆಗೋದು.
ಸೊಪ್ಪು ಬೇಗ ಬೆಂದೋಗುತ್ತೆ, ಒಂದು ಐದು ನಿಮಿಷಕ್ಕೆಲ್ಲ ಸೊಪ್ಪು ಬೇಗ ಬೆಂದೋಗುತ್ತೆ, ಎಳೆ ಸೊಪ್ಪಾಗಿರೋದ್ರಿಂದ. ಇವಾಗ ಖಾರಕ್ಕೆ ಹಾಕೊಳ್ಳೋದಕ್ಕೆ ಅಂತ ಒಂದು ಟೊಮೊಟೊ ಕೂಡ ಹಾಕೋತಾ ಇದ್ದೇನೆ. ಟೊಮೊಟೊನ ಬೇಯಿಸ್ಕೊತಾ ಇದ್ದೀನಿ ಸೊಪ್ಪಿನ ಜೊತೆಯಲ್ಲೇ. ನೋಡೋದಕ್ಕೆ ಇಷ್ಟಿದೆ ಸೊಪ್ಪು, ಬೆಂದಮೇಲೆ ತೋರಿಸ್ತೀನಿ ರೀ ಎಷ್ಟಿರುತ್ತೆ ಅಂತ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಕಾಳಿಗೆ ಯಾವತ್ತೂ ಫಸ್ಟ್ ಉಪ್ಪು ಹಾಕಬಾರ್ದು, ಸೊಪ್ಪು ಹಾಕೊಂಡ್ಮೇಲೆ ಉಪ್ಪು ಹಾಕಿದ್ರೆ ಸೊಪ್ಪು ಮತ್ತು ಕಾಳು ಎರಡೂ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಆದ್ದರಿಂದ ಸೊಪ್ಪು ಹಾಕ್ಕೊಂಡು ಉಪ್ಪನ್ನು ಹಾಕೋತಾ ಇದ್ದೀನಿ. ಸೊಪ್ಪೆಲ್ಲ ಇವಾಗ ಚೆನ್ನಾಗಿ ಬೆಂದಿದೆ. ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ಇವಾಗ ಟೊಮೊಟೊ ತಗೋತಿದ್ದೀನಿ. ಟೊಮೊಟೊನು ಖಾರಕ್ಕೆ ಹಾಕೋತಾ ಇದ್ದೀನಿ ಒಂದು ಮಿಕ್ಸಿ ಜಾರ್ಗೆ. ನೀರನ್ನು ಬಳಸಬಾರ್ದು ಯಾವಾಗ್ಲೂ, ಉಪ್ಸಾರನ್ನೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಖಾರ ರುಬ್ಬೋದಕ್ಕೆ ಅಂತ. ಸೊಪ್ಪು ಕಾಳೆಲ್ಲ ಬೆಂದು ಇಷ್ಟ ಆಗಿದೆ ನೋಡಿ. ಬರೀ ಹುಳ್ಳಿಕಾಳೇ ಕಾಣಿಸ್ತಾ ಇದೆ, ಸೊಪ್ಪೇ ಕಾಣಿಸ್ತಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಸೊಪ್ಪನ್ನು ಹುರ್ಕೊಳ್ಳೋದಕ್ಕೆ ಅಂತ ಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಈರುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಖಾರ ಹರಿದು ಬೆಂದಿರುವಂಥ ಸೊಪ್ಪನ್ನು ಆಲ್ರೆಡಿ ಸೊಪ್ಪು ಸೋಸೋ ಜಾಲರಿನಲ್ಲಿ ಸೋರು ಹಾಕ್ಕೊಂಡಿದ್ದೆ, ಅದನ್ನು ಇವಾಗ ಹಾಕೋತಾ ಇದ್ದೇನೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತಲ್ವ, ಈಗ ಹಾಕೋತಾ ಇದ್ದೇನೆ. ಇವಾಗ ಮೇಲೆ ಸೊಪ್ಪಿನ ಮೇಲ್ಗಡೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಬೋದು. ಕಾಯಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊಪ್ಪು ಹುರಿಯೋದಕ್ಕೆಲ್ಲ ಕಾಯಿ ತುರಿನೇ ಚೆನ್ನಾಗಿರೋದು.
ಕಾಯಿ ತುರಿ ಹಾಕಿದ್ಮೇಲೆ ಚೆನ್ನಾಗಿ ಒಂದು ಸರಿ ಸೊಪ್ಪನ್ನೆಲ್ಲ ಮಿಕ್ಸ್ ಮಾಡಬೇಕು. ಕಾಳು ಸೊಪ್ಪು ಎಲ್ಲ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಸಿಮ್ಮಲ್ಲೇ ಇಕ್ಕಿ ಗ್ಯಾಸನ್ನು ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿಟ್ಟರೆ ಸೊಪ್ಪಲ್ಲಿರುವ ನೀರಿನಂಶ ಎಲ್ಲ ಕಡಿಮೆ ಆಗಿ ತುಂಬ ಚೆನ್ನಾಗಿ ಸೊಪ್ಪು ಫ್ರೈ ಆಗುತ್ತೆ. ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬಾ ಒಳ್ಳೆಯದು ಮೊಳಕೆ ಕಾಳು. ಅದರಲ್ಲೂ ಬಿಸಿಲಲ್ಲಂತೂ ಮೊಳಕೆ ಕಾಳು ತುಂಬಾ ತಂಪಿದೆ, ಬಿಸಿಲಲ್ಲಿ ತಿಂದ್ರಂತೂ ಇನ್ನೂ ಒಳ್ಳೆಯದು. ಈಗ ಸೊಪ್ಪನ್ನು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಇಟ್ಟಿದೆ. ನೋಡಿ ಯಾವ ರೀತಿ ಫ್ರೈ ಆಗಿದೆ ಅಂತ. ಸಾಫ್ಟಾಗಿ ಚೆನ್ನಾಗಿ ಫ್ರೈ ಆಗಿದೆ, ಸ್ವಲ್ಪನೂ ನೀರಿನಂಶ ಇಲ್ಲ. ಮುದ್ದೆ ಜೊತೆಯಲ್ಲಿ ಮೊಳಕೆ ಹುರುಳಿಕಾಳು ಕೀರೆ ಸೊಪ್ಪಿನ ಉಪ್ಸಾರು ಹಾಗೂ ರೆಡಿ. ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ. ಹುರುಳಿಕಾಳು ಬೆಂದು ಚೆನ್ನಾಗಿ ನೀರು ಬಿಟ್ಕೊಂಡ್ರಂತೂ ಉಪ್ಸಾರು ತುಂಬ ಟೇಸ್ಟಾಗಿರುತ್ತೆ. ಚಟ್ನಿ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ತುಂಬ ಟೇಸ್ಟಾಗೂ ಕೂಡ ಇದೆ. ಅದ್ರ ಜೊತೆಗೆ ಒಂದು ಮಾವಿನಕಾಯಿನ ಚುಚ್ಕೊಂಡು ಇಟ್ಕೊಬಿಟ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Video ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.